ಆರು ರಾಶಿಚಕ್ರ ಚಿಹ್ನೆಗಳಿಗೆ ಹದಿನೈದು ದಿನದಲ್ಲಿ ಹೊಡೆಯಲಿದೆ ಲಾಟರಿ, ಇವರ ಬ್ಯಾಂಕ್ ಬ್ಯಾಲೆನ್ಸ್ ಡಬಲ್ ಆಗುತ್ತೆ. ಜೂನ್ ಏಳರಿಂದ ಇಪ್ಪತ್ತೊಂದರವರೆಗೆ ಬುಧನು ಮಿಥುನ ರಾಶಿಯಲ್ಲಿ ಸಂಚರಿಸುವುದರಿಂದ ಮಿಥುನ ರಾಶಿ, ಕನ್ಯಾ ರಾಶಿ, ಧನುರ್ ರಾಶಿ, ಮೀನ ರಾಶಿಗಳಿಗೆ ಭದ್ರ ಮಹಾಪುರುಷ ಯೋಗ ರೂಪುಗೊಳ್ಳಲಿದೆ. ಜೂನ್ ಏಳರಿಂದ ಇಪ್ಪತ್ತೊಂದರವರೆಗೆ ಬುಧ ಮಿಥುನ ರಾಶಿಯಲ್ಲಿ ಸಂಚರಿಸಲಿದ್ದಾರೆ. ಬುಧನು ಮಿಥುನ ರಾಶಿಗೆ ಪ್ರವೇಶಿಸುವುದರಿಂದ ಅನೇಕರು ತಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಕಾಣಬಹುದು. ಬುಧನು ಈ ರಾಶಿಯಲ್ಲಿ ಚಲಿಸಲು ಪ್ರಾರಂಭಿಸುತ್ತಿದ್ದಂತೆ ಭದ್ರ ಮಹಾಪುರುಷ ಯೋಗವು ಕೆಲ ರಾಶಿಯ ಒಂದು, ನಾಲ್ಕು, ಏಳು ಮತ್ತು ಹತ್ತನೇ ಮನೆಯಲ್ಲಿ ರೂಪುಗೊಳ್ಳುತ್ತದೆ. ಮಿಥುನ ರಾಶಿ, ಕನ್ಯಾ ರಾಶಿ, ಧನುರ್ ರಾಶಿ ಮತ್ತು ಮೀನರಾಶಿಯವರು ಈ ಭದ್ರ ಮಹಾಪುರುಷ ಯೋಗವನ್ನು ಪಡೆದರೆ ವೃಷಭ ರಾಶಿ ಮತ್ತು ತುಲಾ ರಾಶಿಯವರು ಮಹಾಭಾಗ್ಯ ಯೋಗವನ್ನು ಪಡೆಯುತ್ತಾರೆ. ಇದು ಬುದ್ಧಿವಂತಿಕೆ, ಸಮಯಪ್ರಜ್ಞೆ, ಪ್ರತಿಭೆಯ ಪ್ರಕಾಶಮಾನತೆ ಆಗಿದೆ ಹಾಗೂ ಹಠಾತ್ ವಿತ್ತೀಯ ಲಾಭ ಮತ್ತು ಶ್ರಮರಹಿತ ವಿತ್ತೀಯ ಲಾಭಕ್ಕೆ ಕಾರಣವಾಗುತ್ತದೆ. ಒಂದು. ವೃಷಭ ರಾಶಿ. ಈ ರಾಶಿಯ ಸಂಪತ್ತಿನ ಅಧಿಪತಿ ಬುಧನು ಸಂಪತ್ತಿನ ಸ್ಥಾನದಲ್ಲಿ ಸಂಚರಿಸುತ್ತಾರೆ ಮತ್ತು ಆದಾಯವು ಹೆಚ್ಚಾಗುತ್ತದೆ. ಬಾಕಿ ಇರುವ ಹಣವು ಉಪಯೋಗಕ್ಕೆ ಬರುತ್ತದೆ. ಷೇರುಗಳು ಮತ್ತು ಇತರ ಹಣಕಾಸು ವಹಿವಾಟುಗಳು ನಿರೀಕ್ಷೆಗಿಂತ ಹೆಚ್ಚಿನ ಲಾಭಕ್ಕೆ ಕಾರಣವಾಗುತ್ತವೆ. ಉದ್ಯೋಗದಲ್ಲಿ ಸಂಬಳ ಹೆಚ್ಚಾಗಲಿದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಆದಾಯ ಹೆಚ್ಚಳವಾಗಲಿದೆ. ಎರಡು. ಮಿಥುನ ರಾಶಿ. ಭದ್ರ ಮಹಾಪುರುಷ ಯೋಗವು ಈ ರಾಶಿಯಲ್ಲಿ ಬುಧನ ಸಂಚಾರದಿಂದಾಗಿ ರೂಪುಗೊಳ್ಳುತ್ತದೆ. ಇದು ವೃತ್ತಿ ಮತ್ತು ಉದ್ಯೋಗಗಳಲ್ಲಿ ಬಡ್ತಿಗೆ ಕಾರಣವಾಗುತ್ತದೆ. ದಕ್ಷತೆಯನ್ನು ಗುರುತಿಸುತ್ತದೆ ಮತ್ತು ಸಾಮಾಜಿಕ ಪ್ರತಿಷ್ಠೆಯನ್ನು ಹೆಚ್ಚಿಸುತ್ತದೆ. ಆದಾಯದ ಬೆಳವಣಿಗೆಯ ಪ್ರಯತ್ನಗಳು ನಿರೀಕ್ಷೆಗಳನ್ನು ಮೀರಿ ಫಲಿತಾಂಶಗಳನ್ನು ನೀಡುತ್ತವೆ. ಕೆಲಸ ಮತ್ತು ಪ್ರಯತ್ನಗಳಲ್ಲಿನ ಅಡೆತಡೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ತೆಗೆದುಹಾಕಲಾಗುವುದು. ಮೂರು. ಕನ್ಯಾ ರಾಶಿ. ಈ ರಾಶಿಚಕ್ರ ಚಿಹ್ನೆಯ ಜನರು ಭದ್ರ ಮಹಾಪುರುಷ ಯೋಗದಿಂದ ವೃತ್ತಿ ಕ್ಷೇತ್ರದಲ್ಲಿ ಉನ್ನತ ಮಟ್ಟವನ್ನು ತಲುಪುತ್ತಾರೆ. ವೃತ್ತಿ ಮತ್ತು ಉದ್ಯೋಗಗಳಲ್ಲಿ ಉನ್ನತ ಸ್ಥಾನಗಳನ್ನು ಪಡೆಯುತ್ತೀರಿ. ಹಣಕಾಸಿನ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗುತ್ತದೆ. ಹಠಾತ್ ವಿತ್ತೀಯ ಲಾಭದ ಸಾಧ್ಯತೆ ಇದೆ. ನಿರುದ್ಯೋಗಿಗಳಿಗೆ ಅಪರೂಪದ ಅವಕಾಶಗಳು ಸಿಗಲಿವೆ. ನೀವು ನಿರೀಕ್ಷಿಸಿದ ಒಳ್ಳೆಯ ಸುದ್ದಿಯನ್ನು ಕೇಳುವಿರಿ. ನಾಲ್ಕು. ಧನುರ್ ರಾಶಿ. ಈ ರಾಶಿಯ ಏಳು ಕೇಂದ್ರಗಳಲ್ಲಿ ಬುಧನ ಸಂಚಾರದಿಂದಾಗಿ ಧನುರ್ ರಾಶಿಯಲ್ಲಿ ಭದ್ರ ಯೋಗವು ರೂಪುಗೊಳ್ಳುತ್ತೆ.
ಸಂಪತ್ತು ಅನೇಕ ರೀತಿಯಲ್ಲಿ ಬೆಳೆಯುತ್ತದೆ. ಕೆಲಸದಲ್ಲಿ ಪ್ರತಿಭೆಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತವೆ. ಶಕ್ತಿಯ ಯೋಗ ಮತ್ತು ಭಾಗ್ಯ ಯೋಗ ಖಂಡಿತವಾಗಿಯೂ ಇರುತ್ತದೆ. ಐದು ತುಲಾರಾಶಿ. ಈ ರಾಶಿಗೆ ಅದೃಷ್ಟದ ಸ್ಥಾನದಲ್ಲಿ ಬುಧನ ಸಂಚಾರವು ಅನೇಕ ರೀತಿಯಲ್ಲಿ ಸಂಪತ್ತನ್ನು ಹೆಚ್ಚಿಸುತ್ತದೆ. ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತದೆ. ಬಾಕಿ ಇರುವ ಹಣವು ಉಪಯೋಗಕ್ಕೆ ಬರಲಿದೆ. ವೃತ್ತಿ, ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಆದಾಯವು ಹೆಚ್ಚಾಗುತ್ತದೆ. ಉದ್ಯೋಗಿಗಳು ಮತ್ತು ನಿರುದ್ಯೋಗಿಗಳಿಗೆ ವಿದೇಶದಿಂದ ಆಫರ್ಗಳು ಬರಲಿವೆ. ನೀವು ವೃತ್ತಿ ಮತ್ತು ಉದ್ಯೋಗಕ್ಕಾಗಿ ಇತರ ದೇಶಗಳಿಗೆ ಹೋಗುತ್ತೀರಿ. ಆರು ಮೀನರಾಶಿ. ವೃತ್ತಿ ಮತ್ತು ಉದ್ಯೋಗಗಳಲ್ಲಿ ಮಾತ್ರವಲ್ಲದೆ ಸಾಮಾಜಿಕವಾಗಿಯೂ ಸ್ಥಾನಮಾನವನ್ನು ಪಡೆಯುತ್ತಾರೆ. ನಿರುದ್ಯೋಗಿಗಳು ಮಾತ್ರವಲ್ಲ, ಉದ್ಯೋಗಿಗಳು ಸಹ ವಿದೇಶಿ ಕೊಡುಗೆಗಳನ್ನು ಪಡೆಯುತ್ತಾರೆ. ಸ್ವಂತ ಮನೆಯಲ್ಲಿನ ಪ್ರಯತ್ನಗಳು ಫಲ ನೀಡುತ್ತವೆ. ವಾಹನ ಯೋಗ ದೊರೆಯಲಿದೆ. ಆಸ್ತಿ ಮತ್ತು ಸಂಪತ್ತು ಒಟ್ಟಿಗೆ ಬರುತ್ತವೆ. ಆಸ್ತಿ ವಿವಾದ ಅನುಕೂಲಕರವಾಗಿ ಬಗೆಹರಿಯಲಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.